ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ರಾಜಕೀಯದ ಅಪ್ಡೇಟ್ ಏನಂತ ನೋಡೋಣ ಬನ್ನಿ. ಎಸ್, ಸ್ವತಃ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನನಗೇನು ಬೇಡ, ಯಾವುದಕ್ಕೂ ನಾನು ಆತುರ ಪಡಲ್ಲ, ಎಲ್ಲವನ್ನೂ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಈ ಅಚ್ಚರಿ ಹೇಳಿಕೆಯ ನಡುವೆ ಏನಾದರೂ ಇದೆಯಾ? ಸೊ ಮುಂದುವರೆದ ಭಾಗ ನೋಡೋದಾದ್ರೆ, ಇಲ್ಲಿ ನಾನು ಯಾವುದೇ ಒಂದು ಹುದ್ದೆಗೂ ಕೂಡ ಆತುರ ಪಡ್ತಿಲ್ಲ, ನನ್ನ ಪಕ್ಷ ನಿರ್ಧಾರ, ನನ್ನ ಏನು ಈ ಒಂದು ತೀರ್ಮಾನ ಇದೆ ಅದನ್ನು ಪಕ್ಷ ನಿರ್ಧಾರ ತೆಗೆದುಕೊಳ್ಳುತ್ತೆ. ನಾನು ಯಾವುದೇ ಒಂದು ಸಮುದಾಯಕ್ಕೆ ಸೇರಿಲ್ಲ, ಕಾಂಗ್ರೆಸ್ ನನ್ನ ಸಮುದಾಯ, ಸಮಾಜದ ಎಲ್ಲ ವರ್ಗಗಳನ್ನ ನಾನು ಪ್ರೀತಿಸ್ತೀನಿ ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಎಸ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಜೋರಾದ ಚರ್ಚೆ ನಡೀತಾನೆ ಇದೆ. ಇದು ನಡೀತಿರ್ಬೇಕಾದ್ರೆ ಆ ಡಿ ಕೆ ಶಿವಕುಮಾರ್ ಯಾಕೆ ಹೀಗೆ ಹೇಳಿದ್ರು, ನನಗೇನು ಬೇಡ, ನಾನು ಆತರ ಪಡುವುದಿಲ್ಲ, ಆತರ ಬಯಸುವುದಿಲ್ಲ ಮತ್ತು ಪಕ್ಷದ ಹೈಕಮಾಂಡ್ ಸಿಎಂ ಹುದ್ದೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಅಧಿಕಾರಕ್ಕಾಗಿ ಬಣ ಬಡಿದಾಟಗಳ ನಡುವೆ ಒಕ್ಕಲಿಗ ಸಮುದಾಯದ ಒಂದು ಎಲ್ಲಾ ಸ್ವಾಮೀಜಿ ಅವರೊಂದಿಗೆ ಭೇಟಿ ಒಂದು ಭೇಟಿಗೆ ಭೇಟಿ ಬಗ್ಗೆ ಸುದ್ದಿಗಾರರೊಂದಿಗೆ ಕೇಳಿದ ಪ್ರಶ್ನೆಗೆ ಅವರು ಉತ್ತರಿಸ್ತಾರೆ. ಕಾಂಗ್ರೆಸ್ ನನ್ನ ಸಮುದಾಯವಾಗಿದೆ, ನಾನು ಯಾವುದೇ ಒಂದು ಸಮುದಾಯಗಳನ್ನ ಎಲ್ಲಾ ಸಮುದಾಯಗಳನ್ನ ಸಮಾನವಾಗಿ ನೋಡ್ತೀನಿ, ಸೊ ನನಗೆ ಇಲ್ಲಿ ಹೆಚ್ಚು ಇಲ್ಲ ಕಡಿಮೆನೂ ಇಲ್ಲ ಅಂತ ಒಂದು ಹೇಳಿಕೆ ಕೊಡ್ತಾರೆ. ಹಾಗೆ ನನಗೇನು ಬೇಡ, ನಾನು ಯಾವುದಕ್ಕೂ ಕೂಡ ಆತರ ಪಡ್ತಿಲ್ಲ, ನನ್ನ ಪಕ್ಷ ನಿರ್ಧಾರ ತೆಗೆದುಕೊಳ್ಳುತ್ತೆ, ನಾನು ಯಾವುದೇ ಒಂದು ಸಮುದಾಯಕ್ಕೆ ಸೇರಿಲ್ಲ, ಕಾಂಗ್ರೆಸ್ ನನ್ನ ಸಮುದಾಯ, ಸಮಾಜದ ಎಲ್ಲ ವರ್ಗಗಳನ್ನ ನಾನು ಪ್ರೀತಿಸ್ತೀನಿ ಅಂತ ಹೇಳ್ತಾರೆ. ಎಸ್, ಹಾಗೆ ಹೇಳ್ತಾರೆ ಅವರು, ಖಂಡಿತವಾಗಿ ದೆಹಲಿಗೆ ಹೋಗ್ತೀನಿ ಅಂದ್ರೆ ಮುಖ್ಯಮಂತ್ರಿ ಹುದ್ದೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲು ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಸಭೆ ನಡೆಯಲಿದೆ ಎಂಬ ವದಂತಿಗಳು ಕೂಡ ಇದ್ರು. ಸಂಸತ್ತಿನ ಚಳಿಗಾಲದ ಅಧಿವೇಶನಕ್ಕೂ ಮುನ್ನ ಕರ್ನಾಟಕ ರೈತರ ಸಮಸ್ಯೆಗಳನ್ನ ಇಟ್ಕೊಳ್ಳ ಒಂದು ಇಟ್ಕೊಳ್ಳಲು ದೆಹಲಿಗೆ ಭೇಟಿ ನೀಡಿದಾಗೆ ಅವರು ಹೇಳಿಕೆ ಕೊಡ್ತಾರೆ. ಹಾಗೆ ಖಂಡಿತ ಖಂಡಿತವಾಗಿಯೂ ದೆಹಲಿಗೆ ಹೋಗ್ತೇನೆ, ಅದು ನಮ್ಮ ದೇವಾಲಯ, ಕಾಂಗ್ರೆಸ್ಗೆ ದೀರ್ಘ ಇತಿಹಾಸವಿದ್ದು ದೆಹಲಿ ಯಾವಾಗಲೂ ನಮ್ಮ ಮಾರ್ಗದರ್ಶನ ನೀಡುತ್ತೆ ಅಂತ ಕೂಡ ಅವರು ಹೇಳ್ತಾರೆ. ಹಾಗೆ ಅವರು ನನ್ನನ್ನು ಪಕ್ಷದ ನಾಯಕರು ಹಾಗೂ ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಕರೆದಾಗ ನಾವು ಅಲ್ಲಿಗೆ ಹೋಗ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಇಲ್ಲಿ ಈ ಒಂದು ಟ್ವೀಟ್ ವಾರ್ ಕೂಡ ನಡೀತಾ ಇದೆ, ಓಕೆನಾ, ಕೊಟ್ಟ ಮಾತಿನ ಕದನ ನಡೀತಾ ಇದೆ. ಸೊ ಇದೆಲ್ಲರ ನಡುವೆ ಅವರು ಹೇಳ್ತಾರೆ, ಸಂಸದರನ್ನ ಭೇಟಿಯಾಗಬೇಕಿದೆ, ಆ ಅಂದ್ರೆ ನನಗೆ ದೆಹಲಿಯಲ್ಲಿ ಬಹಳಷ್ಟು ಕೆಲಸಗಳಿವೆ, ಸಂಸತ್ತಿನ ಚಳಿಗಾಲದ ಅಧಿವೇಶನ ಬರ್ತಿದೆ, ಸಂಸದರನ್ನ ಭೇಟಿಯಾಗಬೇಕಿದೆ, ಏಕೆಂದ್ರೆ ನಮ್ಮ ಕೆಲವು ಯೋಜನೆಗಳನ್ನ ಮುಂದಕ್ಕೆ ತೆಗೆದುಕೊಳ್ಬೇಕು, ಮುಖ್ಯಮಂತ್ರಿ ಕೇಂದ್ರದೊಂದಿಗೆ ಒಂದು ಸಮಸ್ಯೆಗಳನ್ನ ಚರ್ಚಿಸ್ತಾ ಇದ್ದಾರೆ, ಮೆಕ್ಕೆಜೋಳದ ಸಮಸ್ಯೆ ಇದೆ, ಕೇಂದ್ರ ಸರ್ಕಾರ ರೈತರಿಗೆ ಬೆಂಬಲ ನೀಡ್ತಿಲ್ಲ ಅಥವಾ ಸಹಾಯ ಮಾಡ್ತಿಲ್ಲ ಅಂತ ಕೂಡ ಅವರು ಹೇಳಿಕೆ ಕೊಡ್ತಾರೆ. ಹಾಗೆ ನಾವು ಕಾರ್ಖಾನೆ ಮಾಲೀಕರ ಸಭೆ ಕರೆಯಲು ಕೂಡ ನಿರ್ಧರಿಸುತ್ತೇವೆ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆ ಇಲ್ಲಿ ರಾಜಕೀಯದ ಅಪ್ಡೇಟ್ಗಿಂತ ಈ ರೀತಿ ಒಂದು ರೈತರಿಗೆ ನಾವು ಒಳ್ಳೇದು ಮಾಡ್ತೀವಿ, ಸರ್ಕಾರ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋ ಸ್ಟೇಟ್ಮೆಂಟ್ ನ ಕೊಡ್ತಾರೆ. ಹಾಗೆ ಡಿ ಕೆ she ಭೇಟಿಯಾದ ಶಾಸಕರು, ಇಲ್ಲಿ ಕೆಲವೊಬ್ರು ಶಾಸಕರು ಡಿ ಕೆ ಶಿವಕುಮಾರ್ನ ಭೇಟಿಯಾಗಿದ್ದಾರೆ, ಓಕೆನಾ. ಸೊ ಅದ್ರ ಬಗ್ಗೆ ಕೂಡ ಅವರು ಟ್ವೀಟ್ ಮಾಡಿದ್ದಾರೆ. ಸದಾಶಿವನಗರ ನಿವಾಸದಲ್ಲಿಂದು ಮಾಲೂರು ಶಾಸಕರಾಗಿರ್ಬೋದು ಅಥವಾ ಕೊತ್ತೂರು ಶಾಸಕರು, ಮುಳಬಾಗ್ಲು ಶಾಸಕರು, ಕುಣಿಗಲ್ ಶಾಸಕರಾದ ರಂಗನಾಥ್ ಸೇರಿ ಕೆಲವೊಬ್ರು ನನ್ನನ್ನು ಭೇಟಿಯಾಗಿ ಸಮಾಲೋಚನೆ ನಡೆಸಿದ್ದಾರೆ ಅಂತ ಅವರು ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಸೊ ಇಲ್ಲಿ ಮತ್ತೆ ಜನಗಳಿಗೆ ಕನ್ಫ್ಯೂಷನ್, ಇಲ್ಲಿ ಏನಾದರೂ ಎಮ್ ಎಲ್ ಎ ಒಂದು ಬಿಸ್ನೆಸ್ ನಡೀತಿದ್ಯಾ ಅಥವಾ ಎಮ್ ಎಲ್ ಎ ಕಡೆನ ಇವ್ರನ್ನ ಸೆಳೀತಾ ಇದ್ದಾರಾ, ಸೊ ಯಾವ ರೀತಿ ಶಾಸಕರು ಇವ್ರ ಕಡೆ ಬರ್ತಾ ಇದ್ದಾರೆ, ಇಲ್ಲೆಲ್ಲ ಶಾಸಕರ ಬೆಂಬಲನೇ ಇಲ್ಲಿ ಸಿ ಎಂಗೆ ಮೇನ್ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ. ಸೊ ಆ ಚರ್ಚೆ ಕೂಡ ಜೋರಾಗಿ ಮತ್ತೆ ಆ ಒಂದು ಒಂದು ಮುಂಚೂಣಿಗೆ ಬಂದಿದೆ, ಓಕೆನಾ. ಸೊ ನಾವು ಕಾದು ನೋಡಬೇಕು ಯಾವ ಒಂದು ಮಟ್ಟಕ್ಕೆ ಇದು ತಲುಪುತ್ತೆ, ಅಥವಾ D K Shivakumar C M ಆಗೇ ಬಿಡ್ತಾರಾ, ಸೊ ಇದು ಕೂಡ ಒಂದು ನಡೀತಾ ಇದೆ, ಓಕೆನಾ. ಅಥವಾ Siddaramaiah ಹಠ ಹಿಡಿದು ಸಿ ಎಂ ಹುದ್ದೆನ ಬಿಟ್ಕೊಡಲ್ವಾ, ಸೊ ಯಾವ ರೀತಿ ಒಂದು ಕಾಂಗ್ರೆಸ್ನಲ್ಲಿ ತಿರುವು ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.